Raibag ಪಟ್ಟಣದ ಬಾಬು ಜಗಜೀವನ್ ರಾಮ ಸಭಾ ಭವನದಲ್ಲಿ ತಾಲೂಕು ಮಟ್ಟದ ಜಿಲ್ಲಾಧಿಕಾರಿಗಳ ಜನಸ್ಪಂದನ ಕಾರ್ಯಕ್ರಮ ಜರುಗಿತು. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸ್ವೀಕೃತವಾದ ಸಾರ್ವಜನಿಕ ಅಹವಾಲುಗಳಿಗೆ ಸ್ಥಳದಲ್ಲೇ ಕೆಲ ಸಮಸ್ಯೆಗಳಿಗೆ ಪರಿಹಾರ ನೀಡಲಾಯಿತು. ಉಳಿದ ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ತ್ವರಿತವಾಗಿ ಸ್ಪಂದಿಸುವುದರ ಮೂಲಕ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವಂತೆ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಸೂಚನೆ ನೀಡಿದರು.
ಕರ್ನಾಟಕ ಘನ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಜನಸ್ಪಂದನೆ ಇವತ್ತು ನಾವು ನಮ್ಮ ಸುಂದರ ರಾಯಬಾಗ್ ತಾಲೂಕಿನಲ್ಲಿ ರಾಯಬಾಗ್ ನಗರದ ಈ ಅಂಬೇಡ್ಕರ್ ಭವನದಲ್ಲಿ ಬಹಳ ಯಶಸ್ವಿಯಾಗಿ ನಡೆಸಿದ್ವಿ. ನನ್ನ ಜೊತೆ ಮಾನ್ಯ ಎರಡು ಕ್ಷೇತ್ರದ ಶಾಸಕರುಗಳು ಅವರು ಸರಿಸುಮಾರು ಒಂದು 2 ತಾಸು ನನ್ನ ಜೊತೆ ಕೂತ್ಕೊಂಡು ಎಲ್ಲ ರೀತಿಯ ಕುಂದುಕೊರತೆಗಳನ್ನು ಹೇಳಿದ್ದಾರೆ, ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ದಾರೆ. ನನ್ನ ಜೋಡಿ ನಮ್ಮ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶಿಂಡೆ ಅವರು, ಅದೇ ರೀತಿ AC ಉಪವಿಭಾಗಾಧಿಕಾರಿ ಸಪ್ಪಗಾವಿ ಅವರು, ಮತ್ತು ತಹಶೀಲ್ದಾರ್ ಸುರೇಶ್ ಅವರು, DYSP ಅವರು, ಎಲ್ಲ ಅಧಿಕಾರಿಗಳು ನಮ್ಮ ತಂಡ ಇಲ್ಲಿ ಬಂದು ಸರಿಸುಮಾರು 2.5 ತಾಸು ನಾವು ಎಲ್ಲ ಅಹವಾಲುಗಳನ್ನು ಸ್ವೀಕಾರ ಮಾಡಿದ್ವಿ.
ಸರ್, ಎಷ್ಟು ಅರ್ಜಿ ಬಂದಿದ್ದು ರೀ?
ಎಲ್ಲ ಸೇರಿ ನನ್ನ ಪ್ರಕಾರ ಒಂದು 150 ಅರ್ಜಿ ತನಕ ನನ್ನ ಕೈಗೆ ಸಿಕ್ಕಿದೆ. ಅದಲ್ಲದೆ IPGRS ಅಲ್ಲಿ ನಮ್ಮ ತಂತ್ರಾಂಶದಲ್ಲಿನೂ ಸುಮಾರು ಅರ್ಜಿಗಳನ್ನು ನಾವು ಇವತ್ತು ಸ್ವೀಕಾರ ಮಾಡಿದ್ದೀವಿ. ಎಷ್ಟೋ ಅರ್ಜಿಗಳಿಗೆ ನಾವು ಇಲ್ಲೇ ಪರಿಹಾರ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಯಶಸ್ಸು ನಮಗೆ ಸಿಕ್ಕಿದೆ. ಈಗ ಈ ಕಾರ್ಯಕ್ರಮದ ಉದ್ದೇಶ ತಮ್ಮೆಲ್ಲರಿಗೂ ಗೊತ್ತಿದೆ. ಇಲ್ಲಿಂದ ರಾಯಬಾಗಿಂದ, ಕುಡಚಿಯಿಂದ ಬೆಳಗಾವಿ ನಮ್ಮ ಜಿಲ್ಲಾಧಿಕಾರಿಯವರ ಕಚೇರಿ ತನಕ ಬರಬೇಕಂದ್ರೆ ಬಹಳ ಟೈಮ್ ತಗೊಳುತ್ತೆ. ಇದೆಲ್ಲ ಕಷ್ಟಗಳು ಸಾರ್ವಜನಿಕರು, ರೈತರು ಎದುರಿಸಬಾರ್ದಂತ ಹೇಳಿ ಆ ದೃಷ್ಟಿಯಿಂದ ಸರ್ಕಾರ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ನಮಗೆ ಸೂಚನೆ ಕೊಟ್ಟಿದ್ದಾರೆ.
ಸರ್, ಕಾರ್ಯಕ್ರಮ ಅಸ್ತವ್ಯಸ್ತ ಆಯ್ತಲ್ರಿ, ಸ್ವಲ್ಪ ಜನದಟ್ಟಣೆ ಐತಿ, ಇದ್ರ ಬಗ್ಗೆ ಏನು ಹೇಳ್ತೀರಿ
ನನ್ನ ಪ್ರಕಾರ ಜನರ ನಿರೀಕ್ಷೆ ಇರುತ್ತೆ. ಜಿಲ್ಲಾಧಿಕಾರಿಯವರು, CEO ಅವರು ಮತ್ತೆ MLAಗಳು ಎಲ್ಲರೂ ಇಲ್ಲಿದ್ದಾಗ ಅವರ ಅಹವಾಲುಗಳನ್ನು ಫಸ್ಟ್ ನಾವು ಕೇಳಬೇಕಂತ ಇರುತ್ತೆ. ಆದರೆ ನನ್ನ ಪ್ರಕಾರ ಯಾರಿಗೆ ಯಾವುದೇ ತೊಂದರೆ ಆಗದಂತೆ ಪ್ರತಿ ಒಬ್ಬರದು ನಾನು ಮತ್ತೆ ನನ್ನ ಎಂಟೈರ್ ತಂಡದ ಅಧಿಕಾರಿಗಳು ಒಂದೊಂದೊಂದೊಂದು ವಿಚಾರವನ್ನು ಸುದೀರ್ಘವಾಗಿ ಕೇಳಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಹುಡುಕಿದೆ.
ಸರ್, ಕೆಲವೊಂದು ಸರ್
ಸ್ವಲ್ಪ ಸ್ವಲ್ಪ
ಏನ್ ನಡೆದೈತೆ ಅಂತ ಗೊತ್ತಾಗ್ಲಿಲ್ಲ ಸರ್ ಕೆಲವರಿಗೆ.
ಸರ್?
ಸರ್ ಸರ್, ಇವಾಗ
ಮೈಕ್ ಸಿಸ್ಟಮ್ ಇಲ್ಲ.
ಇಲ್ಲ ಏಜಾಜ್, ಎಲ್ಲರಿಗೂ ಸರ್ಕಾರದ ಮೇಲೆ ಹಾಗೂ ಜಿಲ್ಲಾಡಳಿತದ ಮೇಲೆ 100% ನಂಬಿಕೆ ಇದೆ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದಾರೆ. ಇವತ್ತು ನೋಡಿ, ಒಂದು ಅರ್ಜಿನೂ ಪೆಂಡಿಂಗ್ ಇಲ್ಲ.
ಸರ್, ತಮ್ಮ ಧ್ವನಿ ಆಗಲಿ ಜನರ ಧ್ವನಿ ಆಗಲಿ ಬಂದೇ ಇಲ್ಲ ಸರ್ ಹೊರಗಡೆ.
ನನ್ನ ಕೈಯಲ್ಲಿ ಎಲ್ಲ ಅರ್ಜಿಗಳಿದ್ದಾವೆ. ನಾನು ನನ್ನ ಆಫೀಸ್ಗೆ ತಗೊಂಡು ಹೋಗ್ತಾ ಇದ್ದೀನಿ. ಯಾವ್ಯಾವ್ದು ಇಲ್ಲಿ ವಿಲೇವಾರಿ ಮಾಡ್ಲಿಕ್ಕೆ ಆಯ್ತು ಇಲ್ಲೇ ಮಾಡಿದ್ದೀವಿ. ಇದು ಎಲ್ಲ ನಾನು ಮತ್ತೆ ಸ್ವಲ್ಪ ನನ್ನ ಫೈಲ್ ನೋಡ್ಬಿಟ್ಟು ಸ್ವಲ್ಪ ಸೂಕ್ಷ್ಮತೆಯಿಂದ ನಾನು ನೋಡಿ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನನ್ನ ಪ್ರಕಾರ ಎಲ್ಲರೂ ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೂ ನನ್ನ ಜೋಡಿ ಯಾರ್ಯಾರು ಮಾತಾಡಿದ್ದಾರೆ ಇವತ್ತು, ನನ್ನ ತಂಡದ ಜೋಡಿ ಯಾರ್ಯಾರು ಮಾತಾಡಿದಾರೋ ಅವರೆಲ್ಲರೂ ನಗುಮುಖದಿಂದಾನೇ ಹೋಗಿದ್ದಾರೆ ಅಂತ ನನಗೆ ನಂಬಿಕೆ ಇದೆ.
ಸರ್, ಧ್ವನಿವರ್ಧಕ.
ಸರ್, ಈಗ ಕೆಲವು ಸರ್, ಧ್ವನಿವರ್ಧಕ
ನಿಮ್ಮ ಧ್ವನಿ ಜನರಿಗೆ ಕೇಳಿಸ್ತಾ ಇಲ್ಲ, ಜನರ ಧ್ವನಿ ನಿಮಗೆ ಕೇಳಿಸ್ತಾ ಇಲ್ಲ.
ಇಲ್ಲ, ಸಮಸ್ಯೆಗಳು ಹೆಂಗಿರುತ್ತೆ ಅಂದ್ರೆ ಸುಮಾರು ಸಮಸ್ಯೆಗಳು ವೈಯಕ್ತಿಕ ಸಮಸ್ಯೆಗಳಿರುತ್ತೆ.
ಮೈಕ್ ಸೌಂಡ್ ಸಿಸ್ಟಮ್ ಇಲ್ಲ ಆಗಿತ್ತಲ್ಲ.
ಸೊ ಅದಕ್ಕೆ ನಾವು ಯಾವ ಹೇಳ್ತೀನಿ ಫಸ್ಟ್ ಸುಮಾರು ಸಮಸ್ಯೆಗಳು ಜಿಲ್ಲಾಧಿಕಾರಿಯವರ ಗಮನಕ್ಕೆ ಬರುತ್ತೆ.
ಸರ್, ವೈಯಕ್ತಿಕ ಸಮಸ್ಯೆ ಅಂದ್ರೆ ಸರ್ಕಾರದ ಸಮಸ್ಯೆ ಅಲ್ವಾ ಸರ್ ಅದು?
ದೌರ್ಜನ್ಯ ಸಮಸ್ಯೆಗಳಿರ್ಬೋದು, ಅಟ್ರಾಸಿಟಿ ಸಮಸ್ಯೆಗಳಿರ್ಬೋದು, ಅದು ನಾವು ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಯಾವಾಗಲೂ ಸುದ್ದಿಗೋಷ್ಠಿ ಮಾಡ್ತೀವಿ. ಸೊ ನನ್ನ ಪ್ರಕಾರ ಯಾವ್ಯಾವ ಸೂಕ್ಷ್ಮ ವಿಚಾರಗಳಿತ್ತು ಅದನ್ನು ಬಗೆಹರಿಸಿದ್ವಿ. ಎಲ್ಲೆಲ್ಲಿ ಸಾರ್ವಜನಿಕ ಸಮಸ್ಯೆಗಳಿರ್ಬೋದು, ಸ್ಮಶಾನಗಳ ಜಾಗಗಳಿರ್ಬೋದು, ಕೋಡಿ ಅಭಿಯಾನದಲ್ಲಿ ಇನ್ನೂ ಸ್ವಲ್ಪ ವಿಲೆ ಇರೋದಿರ್ಬೋದು, ಇವೆಲ್ಲವನ್ನು ನಾವು ಒಂದು ಮಟ್ಟಕ್ಕೆ ಮಾಡಿದ್ದೀವಿ.
ಇಲ್ಲ
ನನ್ನ ಮೊದಲನೇ ಸತಿ ನಾನು ರಾಯಬಾಗಲ್ಲಿ ಈ ಜನ ಸಂಪರ್ಕ ಸಭೆಯನ್ನು ಮಾಡ್ತಾ ಇದ್ದೀನಿ, ಜನಸ್ಪಂದನೆ ಸಭೆಯನ್ನು ಮಾಡ್ತಾ ಇದ್ದೀನಿ. ಇದು ಬರೇ ಮೊದಲನೇದು, ಅಂತಿಮದಲ್ಲ, ಇದು ಬರ್ತಾ ಇರ್ತೀನಿ, ಅಂತಿಮದಲ್ಲ.
ಸರ್, ಇವಾಗ ರೀ ಸಾರ್ವಜನಿಕರ
ನನ್ನ ಪ್ರಕಾರ ನನಗೆ 15 ತಾಲೂಕುಗಳು ಬರುತ್ತೆ, 18 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಆದರೆ ಎಲ್ಲ ಜನಪ್ರತಿನಿಧಿಗಳ ಜೊತೆ ನನ್ನ ತಾಳ್ಮೆ ಹೆಂಗಿದೆ ಅಂದ್ರೆ, ನಾನು ಪ್ರತಿ ಒಂದು ಕಡೆ ಬರ್ತೀನಿ, ಪ್ರತಿ ಒಂದು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಏನು ಜನರ ನಿರೀಕ್ಷೆ ಇದೆ, ಜನಪ್ರತಿನಿಧಿಗಳ ನಿರೀಕ್ಷೆ ಇದೆ, ಅದಕ್ಕೆ ತಕ್ಕಂತ ಕೆಲಸ ನಾನು ಮಾಡ್ತೀನಿ, ನನ್ನ ತಂಡದ ಎಲ್ಲ ಸದಸ್ಯರು ಮಾಡ್ತಾರೆ ಅಂತ ಇವತ್ತು ತಮಗೆ ಹೇಳ್ತಾ ಇದ್ದೀನಿ.
ಸರ್, ಇವಾಗ.
ನಂತರ ಡಿಎಂ ಐಹೊಳೆ ಶಾಸಕ ಮಾತನಾಡಿ, ಜನಸ್ಪಂದನ ಕಾರ್ಯಕ್ರಮ ರೈತರು ಯಾವುದೇ ಕೆಲಸಗಳಿಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗುವುದನ್ನು ತಪ್ಪಿಸಲು ಸರ್ಕಾರ ತಾಲೂಕು ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳನ್ನು ಕಳುಹಿಸಲು ಜನರ ಸಮಕ್ಷಮ ನ್ಯಾಯ ಒದಗಿಸಲು ಮುಂದಾಗಿದ್ದಾರೆ. ಅದರ ಉಪಯೋಗವನ್ನು ಜನತೆ ಪಡೆದುಕೊಳ್ಬೇಕು ಎಂದರು.
ಮೇರೆಗೆ ನಮ್ಮ ರಾಯಬಾಗ ತಾಲೂಕಿಗೆ ಜನಸ್ಪಂದನ ಕಾರ್ಯಕ್ರಮವನ್ನು DC ಸಾಹೇಬರು ಏರ್ಪಾಡು ಮಾಡಿದರು. ಬಹಳ ಸಂತೋಷ. ಅದಕ್ಕೆ ನಮ್ಮ ತಾಲೂಕಿನ ಎರಡೂ ಮತಕ್ಷೇತ್ರದ ಬರ್ತಕ್ಕಂಥ ಅಖಂಡ ತಾಲೂಕಿನ ಎಲ್ಲ ರೈತ ಬಾಂಧವರು ಮತ್ತು ಯುವಕರ ಕುಂದುಕೊರತೆಯ ಒಂದು ಸಭೆ ಆಗಿರೋದ್ರಿಂದ ತಮ್ಮ ತಮ್ಮ ಏನೇ ಸಮಸ್ಯೆಗಳಿದ್ದರೂ ಕೂಡ ತಾವು ಒಬ್ಬೊಬ್ಬರ ತಾವು ತಮ್ಮ ತಮ್ಮ ಸಮಸ್ಯೆಗಳನ್ನು ತಾವು ಹೇಳಿದರೆ ಎಲ್ಲ ನಮ್ಮ ಹಿರಿಯ ಅಧಿಕಾರಿಗಳು ಏನು ವೇದಿಕೆ ಮೇಲೆ ಅದಾರಲ್ಲ ಅವರೆಲ್ಲರೂ ಅದನ್ನು ಸ್ಪಂದನೆಯನ್ನು ಮಾಡಿ ತಕ್ಷಣ ಇಲ್ಲಿ ನಿರ್ಣಯ ಕೊಡುವಂಥ ಕೆಲಸವನ್ನು ಮಾಡ್ತಾರಂತೇಳಿ ನನಗೆ ಭರವಸೆ ಐತಿ. ಆ ನಿಟ್ಟಿನೊಳಗೆ ತಾವು ಯಾರೂ ಗದ್ದಲ ಮಾಡಲ್ಲ, ತಮ್ಮ ತಮ್ಮ ಸಮಸ್ಯೆಗಳನ್ನು ತಾವು ಹೇಳ್ಬೇಕಂತೇಳಿ ಅಂದ ಎಲ್ಲ ತಾಲೂಕಿನ ಎಲ್ಲ ಗುರು ಹಿರಿಯರಿಗೆ ನಾ ನಮಸ್ಕರಿಸಿ ಈಗ ಮುಂದಿನ ಕಾರ್ಯಕ್ರಮ ಅನುವು ಮಾಡಿಕೊಡ್ತೇನೆ. ಎಲ್ಲರಿಗೆ ನಮಸ್ಕಾರ.
ಇನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಮಾತನಾಡಿ, 2 ತಿಂಗಳಿಗೊಮ್ಮೆ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ದಲ್ಲಿ ನಮ್ಮ ಮೇಲಿನ ಭಾರ ಕಡಿಮೆಯಾಗತ್ತೆ. ಅದರ ಜೊತೆಗೆ ನನ್ನ ಮತಕ್ಷೇತ್ರದ ಜನರು ನನ್ನ ವಿಧಾನಸಭಾ ಕ್ಷೇತ್ರದಿಂದ ಬೆಳಗಾವಿಗೆ ಹೋಗಿ ಬರಲು ಕನಿಷ್ಠ 130 ಕಿಲೋಮೀಟರ್ ಆಗುತ್ತೆ. ಅದಕ್ಕಾಗಿ ಜಿಲ್ಲಾಧಿಕಾರಿಯವರೇ ಬೆಳಗಾವಿ ಜಿಲ್ಲೆಯನ್ನ ವಿಭಜನೆ ಮಾಡಿ ಚಿಕ್ಕೋಡಿ ಜಿಲ್ಲೆಯನ್ನ ಮಾಡಿ ಎಂದರು. ಪೊಲೀಸ್ ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಜೀವ್ ಬ್ಯಾಕುಡೆ, KMM Kannada, Raibag.